ಎಲ್ರಿಗೂ ನಮಸ್ಕಾರ. ನಾನು ಸತೀಶ್ ಭಟ್, ರಾಮಕುಂಜ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಶಿಕ್ಷಕನಾಗಿ, ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತೇನೆ. ಈಗ ನಾವು 27, 28ರಂದು ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸ್ತಾ ಇದ್ದೇವೆ. ಇದರ ತರಾತುರಿಯಲ್ಲಿದ್ದೇವೆ. ಆದರೆ ನಮ್ಮ ಹಿರಿಯ ವಿದ್ಯಾರ್ಥಿ ಕೇಶವ ರಾಮಕುಂಜ ಅವರು ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಹರಿದ್ವರ್ಣ ಎಂಬ ಹೆಸರಿನ ಪರಿಸರ ರಕ್ಷಣೆಯ ಬಗ್ಗೆ ಒಂದು ಒಳ್ಳೆಯ ಕಿರುಚಿತ್ರವನ್ನು, ಜೀವನ ಪಾಠವನ್ನು ಕೊಡುವಂಥ ಒಂದು ಸಿನಿಮಾವನ್ನು ತೋರಿಸಿದ್ದಾರೆ, ಕಿರುಚಿತ್ರವನ್ನು ತೋರಿಸಿದ್ದಾರೆ. ಮಕ್ಕಳಿಗೆ ತುಂಬ ಲಾಭ ಆಗಿದೆ, ಮಕ್ಕಳು ತುಂಬ ಖುಷಿಪಟ್ಟಿದ್ದಾರೆ. ನಾನು ಎಲ್ರಿಗೂ ವಿನಂತಿ ಮಾಡ್ತೇನೆ, ಈ ಪರಿಸರ ಪ್ರಜ್ಞೆ ಈ ಚಿತ್ರದ ಮೂಲಕ ಎಲ್ರಿಗೂ ಹರಡಲಿ, ಅವರ ಸಂದೇಶ, ಅವರ ಉದ್ದೇಶ ಜನರನ್ನು ತಲುಪಲಿ ಅಂತ ಹೇಳ್ತಾ ಶುಭವನ್ನು ಕೊಡ್ತಾ ಎಲ್ರಿಗೂ ಈ ಕಬಡ್ಡಿ ಪಂದ್ಯಾಟಕ್ಕೆ ಸ್ವಾಗತವನ್ನು ಕೊಡ್ತೇನೆ. ನಮಸ್ಕಾರ.
ಕಸ್ವಿ ಹಸಿರು ದಿಬ್ಬಣದವರು ನಮಗೊಂದು ಉತ್ತಮವಾದಂತ ಫಿಲ್ಮನ್ನ ತೋರಿಸಿ ನಮ್ಮ ನಮಗೆ ರಂಜಿಸುವುದರ ಜೊತೆಗೆ ನಮಗೊಂದು ನೀತಿಯನ್ನ ಹೇಳಿಕೊಟ್ಟಿದ್ದಾರೆ. ನಾವೆಲ್ಲರೂ ಪಾಲಿಸ್ಬೇಕು. ನಮ್ಮೆಲ್ಲರ ಹುಟ್ಟು ಹಬ್ಬದ ದಿನ ನಾವೊಂದು ಗಿಡವನ್ನು ನೆಟ್ಟು ಅದನ್ನು ಕಸ್ವಿ ಹಸಿರು ದಿಬ್ಬಣ ಇವರಿಗೆ ಕಳುಹಿಸಿಕೊಟ್ರೆ ಅವರೊಂದು ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸರ್ಟಿಫಿಕೇಟ್ಗೋಸ್ಕರ ಅಲ್ಲ, ನಮ್ಮ ಆತ್ಮತೃಪ್ತಿಗೋಸ್ಕರ ನಾವು ಗಿಡವನ್ನು ನೆಟ್ಟು ನಮ್ಮ ಇಡೀ ಪರಿಸರ ಸಂರಕ್ಷಣೆಯನ್ನು ಮಾಡೋಣ. ಒಂದು ಸಲ ಹೇಳೋಣ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಹೇಳಿ, ಪರಿಸರ.
ನನ್ನ ಹೆಸರು ಅನುಷಾ. ನಾನು ಶ್ರೀರಾಮಕುಂಜೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆ ರಾಮಕುಂಜದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹರಿದ್ವರ್ಣ ಅಂತ ಹೇಳುವ ಕಿರುಚಿತ್ರ ಕೇಶವ ರಾಮಕುಂಜ ಇವರು ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರದ ಸಂದೇಶ ಏನು ಅಂತ ಹೇಳಿದ್ರೆ, ನಾವು ಯಾಕೆ ಪರಿಸರವನ್ನ ಉಳಿಸ್ಬೇಕು, ಪರಿಸರವನ್ನ ಉಳಿಸದಿದ್ರೆ ಮುಂದೊಂದು ದಿವಸ ಏನಾಗ್ಬೋದು ಅಂತ ಹೇಳುವಂತ ಸಂದೇಶವನ್ನ ಈ ಕಿರುಚಿತ್ರ ನಮಗೆ ನೀಡ್ತದೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ಹುಟ್ಟುಹಬ್ಬದ ದಿವಸ ಅವರು ಗಿಡವನ್ನ ನೆಡುವಂತದ್ದು ಪರಿಸರದ ಪ್ರಾಮುಖ್ಯತೆಯನ್ನ ಅವರು ಅದರಲ್ಲಿ ನಮಗೆ ಗೊತ್ತಾಗ್ತದೆ. ಅಷ್ಟೇ ಅಲ್ಲದೆ ಈ ಚಿತ್ರದ ನಿರ್ಮಾಣ ಯಾಕಾಗಿದೆ ಅಂತ ಹೇಳಿದ್ರೆ, ನಾವು ಪರಿಸರವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈ ಚಿತ್ರ ನಿರ್ಮಾಣವಾಗಿರುವಂತದ್ದು. ಈ ಚಿತ್ರಕ್ಕೆ ಆಲ್ the best ಅಂತ ಹೇಳಿ ಹೇಳ್ತೇನೆ.
ನನ್ನ ಹೆಸರು ಭವಿಷ್ಯ. ನಾನು 9ನೇ ತರಗತಿಯಲ್ಲಿ ಕಲಿತಾ ಇದ್ದೇನೆ. ಇವತ್ತು ತೋರಿಸಿದಂತಹ ಚಿತ್ರ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಹಾಸ್ಯದ ಜೊತೆಗೆ ಒಂದು ಸಂದೇಶವನ್ನ ಕೂಡ ಕೊಟ್ಟು, ನಾಳೆ ನನ್ನ ಹುಟ್ಟುಹಬ್ಬದ ದಿನ ನಾನು ಗಿಡವನ್ನ ನೆಟ್ಟು ಫೋಟೋ ತೆಗೆದು ಕಸ್ವಿ ಹಸಿರು ದಿಬ್ಬಣದವರಿಗೆ ಕಳಿಸ್ತೇನೆ ಅಂತ ಹೇಳ್ತೇನೆ.
ನಾನು ಈಗ 9ನೇ ತರಗತಿಯಲ್ಲಿ ಕಲಿತಿದ್ದೇನೆ. ಇವತ್ತು ನಮಗೆ ಹರಿದ್ವರ್ಣ ಎನ್ನುವ ಒಂದು ಕಿರುಚಿತ್ರವನ್ನು ತೋರಿಸಿದ್ರು. ಇದರಲ್ಲಿ ನಮಗೆ ಏನಂದ್ರೆ, ಗಿಡಗಳಿಗೆ ಕೂಡ ಜೀವ ಇದೆ, ಅವುಗಳು ಕೂಡ ನಮ್ಮೊಟ್ಟಿಗೆ ಮಾತಾಡ್ತವೆ ಅಂತ ಒಂದು ಸಂದೇಶವನ್ನು ಕೊಡ್ತಾರೆ. ನನ್ನ ಹುಟ್ಟುಹಬ್ಬದ ದಿನ ನಾನು ಕೂಡ ಮರ ಗಿಡಗಳನ್ನು ನೆಟ್ಟು ಬೆಳೆಸ್ತೇನೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಂದೆ ನಾನು ಸಹ ಗಿಡವನ್ನು ನಾನು ನನ್ನ ಕುಟುಂಬದವರು ಗಿಡವನ್ನು. ನನ್ನ ಹೆಸರು ಜೀವಿಕಾ ಹೆಚ್ಡಿ. ಶ್ರೀ ರಾಮಕುಂಜೇಶ್ವರ ಪ್ರೌಢಶಾಲೆ ರಾಮಕುಂಜದಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹರಿದ್ವರ್ಣ ಎಂಬ ಒಂದು ಕಿರುಚಿತ್ರ, ಇದರ ಹೆಸರಿನಲ್ಲಿ ಇದೆ. ಇದು ಪರಿಸರದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುವಂತಹ ಕಿರುಚಿತ್ರ. ಇದರಲ್ಲಿ ಪರಿಸರದ ಬಗ್ಗೆ ಮಕ್ಕಳಿಗಿರುವ ಕಾಳಜಿ, ಪರಿಸರ ಸಂರಕ್ಷಣೆಯಲ್ಲಿ ಮಕ್ಕಳ ಪಾತ್ರವನ್ನು ತಿಳಿಸಲಾಗಿದೆ. ಎಲ್ಲರೂ ಹುಟ್ಟುಹಬ್ಬದಂದು ಒಂದೊಂದು ಗಿಡವನ್ನು ನೆಡ್ಬೇಕು ಅಂತ ಇದರಲ್ಲಿ ಇದೆ. ಹಾಗೇನೆ ನಾವು ಕೂಡ ಮಾಡ್ತೇವೆ. ಇಷ್ಟು ಹೇಳ್ತಾ ಧನ್ಯವಾದ.
ಜ್ಯೋತಿಕಾ ಎನ್.ಕೆ. ನಾನು ಶ್ರೀರಾಮಕುಂಜೇಶ್ವರ ಪ್ರೌಢಶಾಲೆ ರಾಮಕುಂಜ ಇಲ್ಲಿ 9ನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ಹರಿದ್ವರ್ಣ ರಕ್ಷತಿ ರಕ್ಷಿತಃ ಎನ್ನುವ ಕಿರುಚಿತ್ರದ ಮೂಲಕ ಎಲ್ಲರಿಗೂ ಪ್ರೇರಣೆಯಾಗುವಂತಹ ಗಿಡ ಮರಗಳನ್ನು ನೆಡುವಂತಹ ಚಿತ್ರವನ್ನು ತೋರಿಸಿದ್ದಾರೆ. ಇದರಿಂದ ಎಲ್ಲರಿಗೂ ಪ್ರೇರಣೆ ಆಗ್ತದೆ.
ನಿನ್ನೆ ನಮ್ಗೆ ಹರಿದ್ವರ್ಣ ಎಂಬ ಕಿರುಚಿತ್ರವನ್ನು ತೋರಿಸಿದ್ರು. ಅದರಲ್ಲಿ ಪರಿಸರ ಸಂರಕ್ಷಣೆ, ಜಾಗೃತಿಯ ಬಗ್ಗೆ ವಿಷಯವನ್ನು ತಿಳಿಸಿದ್ರು.
ನಮಸ್ಕಾರ, ನಾನು ತನ್ವಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಕಿರುಚಿತ್ರದ ಮೂಲಕ ನಮಗೆ ಒಂದು ಮಕ್ಕಳಿಗೆ ಒಳ್ಳೆ ರೀತಿಯ ಸಂದೇಶವನ್ನು ನೀಡಿದ್ದಾರೆ. ಈಗ ಮಕ್ಕಳು ಮೊಬೈಲ್ ಅನ್ನೇ ನೋಡ್ತಿರ್ತಾರೆ, ಯಾರು ಪರಿಸರವನ್ನ ಏನು ನೋಡಲ್ಲ. ಆ ಮೊಬೈಲ್ ಅನ್ನು ಬಿಟ್ಟು ನಾವು ಸ್ವಲ್ಪ ಪರಿಸರದ ಕಡೆಗೂ ಗಮನ ಕೊಡ್ಬೇಕು. ಎಲ್ಲರೂ ಈಗ ಮರವನ್ನು ಕಡಿತಿದ್ದಾರೆ ಹೊರತು ಯಾರು ಬೆಳೆಸ್ತಿಲ್ಲ. ನಾವು ನಮ್ಮ ಹುಟ್ಟುಹಬ್ಬದ ದಿವಸ ಒಂದೊಂದು ಗಿಡವನ್ನು ನೆಡಬೇಕಾಗಿ ನಾನು ಕೇಳ್ಕೊಳ್ತೇನೆ.